ಹೆಲೋ ಎವ್ರಿವನ್, 24ನೇ ಪ್ರಶ್ನೆಯನ್ನು ನೋಡೋಣ. ಒಂದು ಅನುರೂಪ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯನ ಅಣುಸೂತ್ರ C2H4 ಆದರೆ ಐದನೇ ಸದಸ್ಯನ ಅಣುಸೂತ್ರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಕೊಟ್ಟಿರೋದು ಮೊದಲನೇ ಸದಸ್ಯ C2H4 ಅಂತ ಕೊಟ್ಟಿದ್ದಾರೆ, ಹೌದಾ? C2H4 ಅಂತ ಅಂದ್ರೆ ಇದು ಅಲ್ಕೀನ್ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಅಲ್ಕೀನ್ನ ಮೊದಲನೇ ಸದಸ್ಯ ಈಥೀನ್. ಹಾಗಿದ್ಮೇಲೆ ನೆಕ್ಸ್ಟ್ ಸದಸ್ಯ C3 ಆಯ್ತು, ನೆಕ್ಸ್ಟ್ C4, C5, ಐದನೇ ಸದಸ್ಯ C5, C6 ಆಯ್ತು. ಇದು ಎರಡನೇ ಸದಸ್ಯ, ಇದು ಮೂರನೇ ಸದಸ್ಯ, ನಾಲ್ಕನೇ ಸದಸ್ಯ, ಐದನೇ ಸದಸ್ಯ C6. ಹಾಗೆ ಇದು ಅಲ್ಕೀನ್ ಆಗಿರೋದಕ್ಕೆ H12 ಇರ್ಬೇಕಾಯ್ತು. ಅಂದ್ರೆ ಐದನೇ ಸದಸ್ಯ ಹೆಕ್ಸೀನ್ ಆಗಿರತ್ತೆ. ಹೆಕ್ಸೀನ್ನ ಅಣುಸೂತ್ರ C6H12 ಆಗಿರತ್ತೆ. ಇದು ಅಣುಸೂತ್ರ ಆಗಿದೆ, ಐದನೇ ಸದಸ್ಯನ ಅಣುಸೂತ್ರ. ಇಲ್ಲಿ ಹೆಕ್ಸೀನ್ ಅಲ್ಕೀನ್ ಶ್ರೇಣಿ ಶುರುವಾಗೋದೇ ಈಥೀನಿಂದ. ಮೀಥೀನ್ ಅನ್ನುವಂತಹ ಸಂಯುಕ್ತ ಇಲ್ಲ, ಈಥೀನಿಂದನೇ ಶುರುವಾಗೋದಕ್ಕೆ ಐದನೇ ಸದಸ್ಯ ಹೆಕ್ಸೀನ್ ಆಗಿರತ್ತೆ. ಹಾಗಾಗಿ C6H12 ಇದರ ಅಣುಸೂತ್ರ ಆಗಿರತ್ತೆ.